Tumakuru Lok Sabha ಕ್ಷೇತ್ರದಲ್ಲಿ ರಂಗೇರುತ್ತಿರುವ ಚುನಾವಣಾ ಕಾವು. ಕಲ್ಪತರನಾಡು ವಿದ್ಯಾಸಂಸ್ಥೆಗಳ ತವರೂರು, ಏಕಶಿಲಾ ಬೆಟ್ಟ ಹೊಂದಿರುವ ಕ್ಷೇತ್ರ. ಬಿಸಿಲಿನ ಬೇಗೆ ಏರುತ್ತಿರುವ ಹಾಗೆ ತುಮಕೂರು ಲೋಕಸಭಾ ಚುನಾವಣೆ ಕಾವು ಜೋರಾಗಿದೆ.
ನಾವು ಈಗ ಏಕಶಿಲಾ ಬೆಟ್ಟ madhugiri ಕ್ಷೇತ್ರದಲ್ಲಿ ಇದ್ದೇವೆ. ಇಲ್ಲಿನ ಜನರ ನಿರೀಕ್ಷೆ ಯಾವ ರೀತಿ ಇದೆ?
ಎನ್ಡಿಎ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಜೊತೆಗೆ ಪಕ್ಷೇತರ ಅಭ್ಯರ್ಥಿ ಕೂಡ ಮತಯಾಚನೆ. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾರ ಕೊರಳಿಗೆ ಬೀಳುತ್ತೆ ವಿಜಯ ಮಾಲೆ? ಲೋಕಶಕ್ತಿ ಪಕ್ಷದ ಪಕ್ಷೇತರ ಅಭ್ಯರ್ಥಿ ರಂಗನಾಥ್ ಕೂಡ ಕಣಕ್ಕೆ.
ಎಲ್ಲೋದ್ರೂ madhugiri ಬಂತು ಅಂದ್ರೆ ಸಾಕು ಸರ್, ಎಲ್ಲ ನಿಮ್ಮ ಹೆಸರು ಹೇಳ್ತಾರಲ್ಲ, ಏನ್ ಏನ್ ಮಾಡಿದಾರ ಸರ್ ನೀವು ಜನಗಳಿಗೆ?
ಜನರ ಆಶೀರ್ವಾದ ಪಡೆದು ನಾನು ಗೆದ್ದು ಬಂದಂಥ ಕಾ ಸಮಯದಲ್ಲಿ.
ಮಧುಗಿರಿಯಲ್ಲಿ ತನ್ನದೇ ಆದ ವರ್ಚಸ್ಸು ಬೆಳೆಸಿಕೊಂಡಿರುವ ರಂಗನಾಥ್, ಸದಾ ಜನರ ಒಳಿತಿಗಾಗಿ ಶ್ರಮಿಸುತ್ತಿರುವ ಪಕ್ಷೇತರ ಅಭ್ಯರ್ಥಿ ರಂಗನಾಥ್.
ಜನರು ಯಾರಿಗೆ ಮತ ನೀಡಬೇಕು ಅಂತ ಅಭ್ಯರ್ಥಿ ಇದು ಮಾಡ್ತಾ ಇದ್ದಾರೆ?
ಒಂದು ಚಾನ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ತಿದ್ದಾರೆ.
ಏನೋ ಒಂದು ಅನುಕೂಲ ಮಾಡ್ತಾರೆ, ನಾವು ಅವ್ರಿಗೆ ಒಂದು ಬೆಂಬಲ ಕೊಡಬೇಕು ಅನ್ನೋ ಒಂದು ಖುಷಿಯಿಂದ ಮಾಡ್ತಾ ಇದೀವಿ ಸರ್.
ಯಾಕೆಂದ್ರೆ ಇವತ್ತು ಯುವಕರು ರಾಜಕೀಯಕ್ಕೆ ಬರೋದು ಕಡಿಮೆ.
ರಂಗನಾಥ್ ಪರ ಜನರ ಒಲವು ಯಾವ ರೀತಿ ಇದೆ? ಇಬ್ಬರ ನಡುವೆ ರಂಗನಾಥ್ಗೆ ಜನರ ಅಭೂತಪೂರ್ವ ಬೆಂಬಲ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಬಿಸಿಲಿನ ಕಾವು ಜೋರಾದಂಗೆ ಚುನಾವಣೆಯ ಕಾವು ಕೂಡ ಜೋರಾಗಿದೆ. ನಾವು ಕಲ್ಪತರ ನಾಡು ತುಮಕೂರು ಮತ್ತು ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ತವರೂರು ಆ ಕ್ಷೇತ್ರದಲ್ಲಿ ಇದ್ದೇನೆ. ಇಲ್ಲಿನ ಜನರ ನಿರೀಕ್ಷೆ ಯಾವ ರೀತಿ ಇದೆ, ಜನರು ಯಾವ ರೀತಿ ಮತಗಳನ್ನು ಯಾರಿಗ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ, ಮತ್ತು ಇಲ್ಲಿನ ಜನರ ನಿರೀಕ್ಷೆ ಯಾವ ರೀತಿ ಇತ್ತು, ಈ ಹಿಂದೆ ಇದ್ದಂಥ ಗೆದ್ದಂಥ ಅಭ್ಯರ್ಥಿಗಳು ಯಾವ ರೀತಿ ಕೆಲಸ ಮಾಡಿದ್ದಾರೆ ಮತ್ತು ಯಾರು ಈ ಪಕ್ಷದಿಂದ ಚುನಾವಣೆ ನಿಂತಿದ್ದಾರೆ ಅನ್ನೋದನ್ನು ವೀಕ್ಷಿಸೋಣ. ನಾವು ಈಗ ಏಕಶಿಲಾ ಬೆಟ್ಟ madhugiri ತಾಣದಲ್ಲಿ ದಂಡಿನ ಮಾರಮ್ಮ ದೇವಸ್ಥಾನದಲ್ಲಿದ್ದೀವಿ. ಜನಗಳನ್ನು ಮಾತಾಡ್ಸೋ ಪ್ರಯತ್ನ ಮಾಡೋಣ. ಲೋಕಶಕ್ತಿ ಪಕ್ಷದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ರಂಗನಾಥ್ ಅವರು ನಿಂತಿದ್ದಾರೆ.
ಅವರಿಗೆ ಜನರು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಮತ್ತು ಜನರು ಅವ್ರಿಗೆ ಯಾವ ರೀತಿ ಬೆಂಬಲ ಕೊಡ್ತಾ ಇದ್ದಾರೆ ಮತ್ತು ಅವರಿಗೆ ಜನರು ಅವರ ಕಡೆಯಿಂದ ಯಾವ ರೀತಿಯಾದ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದಾರೆ, ಜನರು ಅವರು ಗೆದ್ದಂತ ಬಂದಂಥ ಸಂದರ್ಭದಲ್ಲಿ ಅವನ ಅವರ ಯೋಜನೆಗಳಾಗಿರ್ಬೋದು, ಅವರ ಕೆಲಸ ಕಾರ್ಯಗಳಾಗಿರ್ಬೋದು, ಮತ್ತು ಅವರ ಯೋಜನೆಗಳು ಯಾವ ರೀತಿ ಏನು ಎತ್ತ ಅಂತ ಮುಂದೆ ನಿಮ್ಮ ಮುಂದೆ ನಾವು ತರ್ತೀವಿ ನ್ಯೂಸ್ ಏಯ್ಟಿ ಒನ್ ಕನ್ನಡ ಜೊತೆಗೆ. ನಾನು ಪ್ರಶಾಂತ್ ಕೇಸಿ. ಈಗ ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಮುದ್ದಹನುಮೇಗೌಡರು ನಿಂತಿದ್ದಾರೆ. ಮತ್ತೆ ಬಿಜೆಪಿ ಪಕ್ಷದಿಂದ ಹೊರಗಡೆಯಿಂದ ಬಂದಂಥ ಸೋಮಣ್ಣನವರು ಸಹ ನಿಂತಿದ್ದಾರೆ. ಮತ್ತೆ ಇಲ್ಲಿ ಸ್ಥಳೀಯವಾಗಿ madhugiriಯಲ್ಲಿ ಸ್ಥಳೀಯವಾಗಿ ರಂಗನಾಥ್ ಅವರು ಲೋಕಶಕ್ತಿ ಪಕ್ಷದ ಪಕ್ಷೇತರ ಅಭ್ಯರ್ಥಿಯಾಗಿ ಈ ಕ್ಷೇತ್ರ ಸ್ಥಳೀಯವಾಗಿ ನಿಂತಿದ್ದಾರೆ. ಮತ್ತೆ ಅಷ್ಟೇ ಅಲ್ಲದೆ ಇವರಿಗೆ ಜನರು ಕೂಡ ಸ ಸ ಬೆಂಬಲವನ್ನು ಸೂಚಿಸುತ್ತಿದ್ದು, ಇವರ ಕೆಲಸ ಕಾರ್ಯಗಳಾಗಿರ್ಬೋದು, ಕಾರ್ಯವೈಖರಿಗಳನ್ನು ಮೆಚ್ಚಿ ಜನರು ಇವರಿಗೆ ಬಹುಮತವನ್ನು ನೀಡಿ ಇವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತಿದ್ದಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ಕಾಂಗ್ರೆಸ್ನ ಕಾಂಗ್ರೆಸ್ನಲ್ಲಿ ನಿಂತಿರುವಂಥ ಮುದ್ದ ಹನುಮೇಗೌಡರವರು ಬಿಜೆಪಿ ಪಕ್ಷದಿಂದ ನಿಂತು ಬಿಜೆಪಿ ಪಕ್ಷಕ್ಕೆ ಮೋಸ ಮಾಡಿ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಸೋಮಣ್ಣನವರು ಈ ಹಿಂದೆ ಎರಡು ಲೋ ಪ ಎಮ್ ಎಲ್ ಎ ಎಲೆಕ್ಷನಲ್ಲಿ ನಿಂತು ಸೋತು ಈಗ ಲೋಕಸಭಾ ಚುನಾವಣೆಗೆ ತುಮಕೂರಿನಲ್ಲಿ ಸ್ಪರ್ಧಿಸಿದ್ದಾರೆ. ಈ ಇವರಿಗೆ ಜನರು ಯಾವ ರೀತಿ ಮತ ಹಾಕ್ತಾರೆ ಮತ್ತು ಇಲ್ಲಿನ ಒಳ ಏಟುಗಳು ಸೋಮಣ್ಣನವರಿಗೆ ಹೇಳುವಂಥ ಪರಿಸ್ಥಿತಿ ಇರ್ಬೋದು. ಈಗಾಗಲೇ ಮಾಧುಸ್ವಾಮಿಯವರು ಸಹ ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಇಲ್ಲ. ಎಲ್ಲ ಒಂದು ಕಡೆ ಇದು ಸೋಮಣ್ಣವ್ರಿಗೆ ಪಕ್ಷದಲ್ಲಿ ಒಳ ಏಟು ಬೀಳುವಂಥ ಪರಿಸ್ಥಿತಿ ಎದುರಾಗಿದೆ. ಅಷ್ಟೇ ಅಲ್ಲದೆ ಈಗ ಮುದ್ದಹನುಮೇಗೌಡರು ಇವರು ಬಿ ಜೆ ಪಿಯಿಂದ ಬಂದಿದ್ದು ಇವಾಗ ಕಾಂಗ್ರೆಸ್ನಲ್ಲಿ ಪಕ್ಷ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸ್ತಾ ಅವರಿಗೆ ಜನರು ಯಾವ ರೀತಿ ಅಂತ ಸಪೋರ್ಟನ್ನು ನೀಡ್ತಾರೆ. ಈಗ ಲೋಕಲ್ ಅಭ್ಯರ್ಥಿಯಾದಂಥ ರಂಗನಾಥ್ ಅವರಿಗೆ ಜನರು ಯಾವ ರೀತಿ ಮತ ಹಾಕಬೇಕು ಮತ್ತು ಅವರಿಗೆ ಅವರ ಕೆಲಸ ಕಾರ್ಯಗಳು ಯಾವ ರೀತಿ ಇರ್ತವೆ ಮತ್ತು ಇಲ್ಲಿನ ಜನರು ಹೇಳುವಂಥದ್ದು ಏನಂತಂದರೆ, ಅವರು ಇಲ್ಲಿನ ಸ್ಥಳೀಯರು, ನಮಗೆ ಬೆಳಗ್ಗೆ ಎದ್ರೆ ಅವ್ರು ನಮ್ಮ ಕೈಗೆ ಸಿಗ್ತಾರೆ ಮತ್ತು ನಮಗೆ ಯಾವ ರೀತಿಯಾದಂಥ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಕೊಡ್ತಾರೆ ಅನ್ನೋದು ಇಲ್ಲಿನ ಜನರ ಮತ್ತು ಮತದಾರರ ಒಲವು ಇದೆ. ಎಲ್ಲೋ ಒಂದು ಕಡೆ ಇವರು ರಂಗನಾಥ್ ಅವರಿಗೆ ಜನರ ಒಲವು ಹೆಚ್ಚು ಇದೆ ಅಂತಲೇ ಹೇಳ್ಬೋದು. ಇಲ್ಲಿನ ಜನರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಂಥ ಪ್ರಯತ್ನ ಪಡೋಣ. ಮತ್ತು ಇಲ್ಲಿನ ಪಕ್ಷೇತರ ಅಭ್ಯರ್ಥಿಗಳು ನಿಂತಿದ್ದಾರೆ, ಮತ್ತು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಸಹ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಅವರು ಯಾವ ರೀತಿ ಜನರಿಗೆ ಯಾವ ರೀತಿ ಬೆಂಬಲ ಸೂಚಿಸ್ತಾರೆ ಮತ್ತು ಯಾವ ಪಕ್ಷಕ್ಕೆ ಅವರ ಮತ ಯಾವ ರೀತಿ ಹಾಕ್ತಾರೆ ಅನ್ನೋದನ್ನ ಮಾತಾಡ್ಸೋಣ ಪ್ರಯತ್ನ. ಸರ್, ಮೊದಲೇ ನಮಸ್ಕಾರ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್. ಇಂದ್ರೇಶ್
ಸರ್, ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳು ಸಹ ಚುನಾವಣೆ ಸ್ಪರ್ಧಿಸ್ತಾ ಇದ್ದಾರೆ. ಇಲ್ಲಿ ನೀವು ಯಾವ ರೀತಿ ಮತ್ತೆ ಲೋಕಸಭಾ ಪಕ್ಷದಿಂದ ನಿಂತಿದ್ದಾರೆ, ಇಲ್ಲಿನ ಜನರು ಯಾವ ರೀತಿ ಜನರು ಯಾರಿಗೆ ಮತ ನೀಡಬೇಕು ಅಂತ ಅಭ್ಯರ್ಥಿ ಇದು ಮಾಡ್ತಾ ಇದ್ದಾರೆ?
ಸರ್, ನಮ್ಮ madhugiriಯಲ್ಲಿ ಆಲ್ಮೋಸ್ಟ್ ಎಲ್ಲ ರಂಗನಾಥ್ ಮತ ನೀಡಬೇಕಂತ, ಯಾಕಂದರೆ ಬಿ ಜೆ ಪಿ ಅವರು ಕೆಲಸ ಹೆಂಗೆ ಮಾಡ್ತಿದ್ದಾರೆ, ಕಾಂಗ್ರೆಸ್ ಅವ್ರು ಹೆಂಗೆ ಕೆಲಸ ಮಾಡ್ತಿದ್ದಾರೆ ನಮ್ಗೆ ಗೊತ್ತಿದೆ ಜನ ಆಲ್ಮೋಸ್ಟ್ ಎಲ್ಲ. ಈಗ ಹೊಸ ಅಭ್ಯರ್ಥಿಗೆ ಒಂದು ಚಾನ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ತಿದ್ದಾರೆ. ಟೈಮ್ ಬರ್ತಾ ಇದೆ ಆಲ್ಮೋಸ್ಟ್ ಎಲ್ಲ ಕಡೆಯೂ.
ಸರ್, ಇವಾಗ ಲೋಕಶಕ್ತಿ ಪಕ್ಷದಿಂದ ಸ್ಪರ್ಧಿಸ್ತಾ ಇದ್ದಾರೆ ರಂಗನಾಥ್ ಅವರು.
ಹೌದು
ಅವ್ರು ಯಾವ ರೀತಿ ಜನಗಳಿಗೆ ಬರ್ತಿದ್ದಾರೆ ಮತ್ತು ಏನು ರೀತಿ ಕೆಲಸಗಳು ಮಾಡಿದ್ದಾರೆ ಸರ್ ಇದುವರೆಗೂ?
ಸರ್, ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಎಲ್ಲ ಜನ ಒಳ್ಳೆ ಕೆಲಸನೇ ಮಾಡ್ತಿದ್ದಾರೆ. ಅವ್ರವರೆಗೂ ನಾನು ಬೆಳಗ್ಗೆ ವಿಚಾರಿಸಿದ್ದೀನಿ ಸರ್, ಒಳ್ಳೆ ವ್ಯಕ್ತಿನೇ ಅಂತ ಹೇಳಿದ್ದಾರೆ. ಪಾಸಿಟಿವ್ ಆಗ್ಬಿಟ್ಟೆ ಬಂದಿದೆ. ಟಿ ವಿಯಲ್ಲಿ ಬೆಳಗ್ಗೆ ವಿಚಾರಿಸಿದ್ದೀನಿ, ಅವರು ಹಾಂ, ಅವರು ಅವ್ರ ಅಂಗಡಿ ಹತ್ರ ಪದೇ ಪದೇ ಪಕ್ಕದಾಗೆ ಅವರೆಲ್ಲ ವಿಚಾರಿಸಿದ್ದೀನಿ. ಬೆಳಗ್ಗೆ ಎಲ್ಲ ಹೋಗಿ ನಾನು ಖುದ್ದಾಗಿ ಹೋಗಿ ವಿಚಾರಿಸಿದ್ದೀನಿ. ಒಳ್ಳೆಯ ರೆಸ್ಪಾನ್ಸ್ ಇದೆ ಸರ್. ಒಳ್ಳೆಯ ಅಭ್ಯರ್ಥಿ ನಿಲ್ಲಿಸ್ಬೋದು, ಗೆಲ್ಲಿಸ್ಬೋದು ಅಂತ ಹೇಳ್ತಿದ್ದಾರೆ. ವಯಸ್ಸಾದವರು, ಹುಡಿ ಯುವಕರು ಎಲ್ಲರೂ ಥರ ಹೇಳ್ತಾ ಇದ್ದಾರೆ, ಗೆಲ್ಲಿಸ್ಬೋದು ಅಂತಲೇ ಹೇಳ್ತಾ ಇದ್ದಾರೆ.
ಸರ್, ಈ ಹಿಂದೆ ಜಿ ಎಸ್ ಬಸವರಾಜು ಸಹ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಅಭಿ ಅಭಿವೃದ್ಧಿ ಕಡೆ ತೋರಿಸ್ತೀನಿ ಅಂತ ಹೇಳಿದರು. ಆದರೆ ಇದುವರೆಗೂ ಯಾವುದೇ ರೀತಿ ಅಭಿವೃದ್ಧಿ ಆಗಿದೆಯಾ, ಆಗಿಲ್ವಾ ಸರ್?
ಆಗಿಲ್ಲ ಸರ್, ಯಾವುದೇ ಥರ ಅಭಿವೃದ್ಧಿ ಏನಾಗಿಲ್ಲ ಸರ್. ಆ ಜಿ ಎಸ್ ಬಸವರಾಜು ಈಗ ಹೇಳ್ತಿದ್ದಾರೆ ನೂರು ಕೋಟಿ ತರ್ತೀನಿ ಅಂತ ಹೇಳ್ತಿದ್ದಾರೆ. ಅದೇನು ತರ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಮೋಸ್ಟ್ಲಿ ಎಲೆಕ್ಷನ್ಗೋಸ್ಕರ ಗಿಮಿಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಯಾಕಂದರೆ ಲಾಸ್ಟ್ ಟೈಮ್ ಕಾಂಗ್ರೆಸ್ ಅವರು ಮಾಡಿದ್ರು, ಆ ಥರ ಇದು ಮಾಡ್ತಿದ್ದಾರೆ ಅಂತ ನಮ್ಮ ಅನಿಸಿಕೆ ಸರ್ ಅಷ್ಟೇ.
ಹಾಗಾದರೆ ನಿಮ್ಮ ಅನಿಸಿಕೆ ಲೋಕಶಕ್ತಿ ಪಕ್ಷದ ಪಕ್ಷೇತರ ಅಭ್ಯರ್ಥಿ ನಿಮ್ಮ ಪರ ನೀವು ನಿಂತ್ಕೊತಾ ಇದ್ದೀರಾ?
ಹೌದು ಸರ್, ಅವರು ನಮ್ಮ ದೋಸ್ತು, ಮುಂಚೆನೂ ಪರಿಚಯ, ಅದನ್ನು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಮುಂಚೆನೂ ಮಾಡಿದ್ದಾರೆ, ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಂತಿದ್ರು, ಅವಾಗಲೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಂಗಾಗಿ ಅವ್ರ ಪರ ಈಗಲೂ ಪರ ಮಾಡ್ತಿದ್ದಾರೆ.
ಲೋಕಶಕ್ತಿ ಪಕ್ಷ ಪಕ್ಷದ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿರುವ ರಂಗನಾಥ್ರವರು ಇಲ್ಲಿನ ಜನರ ಕೈಗೆ ಸಿಗ್ತಾರೆ, ಮತ್ತೆ ನಾವು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಬೋದು, ಮತ್ತು ನಮ್ಮ ನಮ್ಮ ಏನು ದಂಡಿನ ಮಾರಮ್ಮ ಕ್ಷೇ ಪುಣ್ಯಕ್ಷೇತ್ರವಾದ ಮಧುಗಿರಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ ಮತ್ತು ಮತದಾರರು ಹೇಳ್ತಾ ಇರೋದು. ಮುಂದೆ ಮಾತಾಡುವಂಥ ಪ್ರಯತ್ನ ಮಾಡೋಣ ಬನ್ನಿ.
ಇತ್ತೀಚೆಗೆ ಆಗಿರೋಂಥ ಎಲೆಕ್ಷನ್ಗಳಲ್ಲಿ ಮತ್ತು ಒಂದು ನಮಗೆ ಅನುಕೂಲ ಆಗಿರೋದ್ರಲ್ಲಿ ಹೇಳಬೇಕು ಅಂದರೆ, ನಮಗಂತ ಅನುಕೂಲ ಏನೂ ಆಗಿಲ್ಲ. ಯಾರೇ ಎಮ್ ಎಲ್ ಎಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ನಾವು ಆ ಒಂದು ವಿಚಾರಕ್ಕೆ ಏನು ಹೇಳ್ತೀವಪ್ಪ ಅಂತಂದರೆ, ಈಗ ಇತ್ತೀಚೆಗೆ ನಮಗೆ ಗೊತ್ತಿರೋಂಥ ವ್ಯಕ್ತಿಗಳು ನಮ್ಮ ರಂಗನಾಥ್ ಅವರು ನಮಗೆ ಪಕ್ಷಾಂತರ ಇದ್ದಾರೆ, ಏನೋ ಒಂದು ಅನುಕೂಲ ಮಾಡ್ತಾರೆ, ನಮಗೊಂದು ಅನುಕೂಲ ಆಗುತ್ತೆ ಅಂತ ನಾವು ಅವ್ರಿಗೆ ಒಂದು ಬೆಂಬಲ ಕೊಡಬೇಕು ಅನ್ನೋ ಒಂದು ಖುಷಿಯಿಂದ ಮಾಡ್ತಾಯಿದ್ದೀವಿ ಸರ್.
ಸರ್, ಲೋಕಶಕ್ತಿ ಪಾರ್ಟಿಯಿಂದ ಬೆಂಬಲ ಮಾಡ್ತೀನಿ, ಪಕ್ಷದಿಂದ ಸ್ಪರ್ಧಿಸ್ತಾ ಇದ್ದಾರೆ, ನೀವು ಅವ್ರಿಗೆ ಬೆಂಬಲ ಕೊಡ್ತೀರಾ?
ಮಾಡ್ತಾಯಿದ್ದೀವಿ, ಲೋಕಶಕ್ತಿ ಮಾಡಲಿ ಮಾಡಲಿ ಸರ್, ಕೊಡ್ತಾಯಿದ್ದೀವಿ ಸರ್. ಅದು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವೇ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಖುಷಿಯಿಂದ ಮಾಡ್ತಾಯಿದ್ದೀವಿ ಸರ್.
ಅವ್ರು ಗೆದ್ದರೆ ಅಷ್ಟು ಮಾತು ಏನು ಕೆಲಸ ಮಾಡು,
ಗೆದ್ದರೆ ಸರ್ ನಮ್ಮ ಬಡವ್ರ ಬಗ್ಗರಿಗಿರ್ಬೋದು, ನಮಗೆ ಮಕ್ಕಳ ಮರಿಯಿಂದ ಏನೇ ಒಂದು ಅನುಕೂಲ ಆದರೆ ಮಾಡಿಕೊಡ್ತಾರೆ ಅನ್ನೋ ಒಂದು ಭರವಸೆ ಐತೆ, ಮಾಡೇ ಮಾಡ್ತಾರೆ ಅಂತ ಒಂದು ಗುರಿ ಇದೆ ಸರ್, ಮಾಡ್ತಾರೆ.
ಅವ್ರಿಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಇರುತ್ತೆ.
ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಇದೆ ಸರ್ ಅವ್ರಿಗೆ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಕಿರಣ್ ಅಂತ ಹೇಳಿ, ಇದೇ ಕೊರಟಗೆರೆ ತಾಲೂಕು ದೊಡ್ಡಪನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯ. ನಾನು ಒಂದು ಎಂ ಪಿ ಇವಾಗ ಏನು ಎಲೆಕ್ಷನ್ ಬರ್ತಾ ಇದೆ, ಎಂ ಪಿ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಆಗಿರ್ಬೋದು, ಇಲ್ಲ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ಬೋದು, ಇಬ್ಬರು ಕೂಡ ಆಲೆ ಬೆಳೆದು ದೊಡ್ಡವರಾಗ್ಬಿಟ್ಟಿದ್ದಾರೆ. ಆದರೆ ಈಗಿನ ಒಂದು ತಲೆಮಾರಿನಲ್ಲಿ ಯುವಕರು ಏನು ಕೆಲಸ ಮಾಡಿ ನಾವು ದುಡಿಬೇಕು ಅಂತ ಇರ್ತಕ್ಕಂಥ ಯುವಕರು ನಮ್ಮ ಪ್ರಪಂಚನ, ನಮ್ಮ ದೇಶನ, ನಮ್ಮ ಕರ್ನಾಟಕ ರಾಜ್ಯನ ನಾವು ಬದಲಾಯಿಸ್ಬೇಕು. ನಮ್ಮ ರಾಜಕೀಯ ಜೀವನ ಏನಿದೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ಇದನ್ನ ಬದಲಾವಣೆ ಮಾಡಬೇಕು ಅಂತ ನಮ್ಮ ಯುವ ಪೀಳಿಗೆ ಏನು ಬರ್ತಾ ಇದ್ದಾರೆ ಅವ್ರಿಗೆ ನಾವು ಒಂದು ಸ್ವಲ್ಪ ಅವ್ರಿಗೆ ಮಣೆ ಹಾಕ್ಬೇಕು. ಯಾಕೆಂದ್ರೆ ಇವಾಗ ನಮ್ಮ ತುಮಕೂರು ಕ್ಷೇತ್ರದಿಂದ ಏನು ನಮ್ಮ ಸ್ನೇಹಿತರೇ ಆಗಿರ್ತಕ್ಕಂಥ, ನನ್ನ ಆತ್ಮೀಯರೇ ಆಗಿರ್ತಕ್ಕಂಥ ರಂಗನಾಥ್ ಅವರು ಲೋಕಶಕ್ತಿ ಪಕ್ಷದಿಂದ ನಿಂತ್ಕೊತಾ ಇದ್ದಾರೆ. ಅವ್ರಿಗೆ ನಾವು ಸಂಪೂರ್ಣ ಬೆಂಬಲ ಕೊಡಬೇಕು. ಯಾಕೆಂದರೆ ಇವತ್ತು ಯುವಕರು ರಾಜಕೀಯಕ್ಕೆ ಬರೋದು ಕಡಿಮೆ. ಯಾಕೆಂದರೆ ಈ ಒಂದು ರಾಜಕೀಯ ಒಂದು ಹಿಂದೆ ಏನೋ ಅವ್ರಿಗೆ ಬ್ಯಾಕ್ ಸಪೋರ್ಟ್ ಇರೋರು ಮಾತ್ರ ರಾಜಕೀಯದಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೆ ರಾಜಕೀಯ ಯಾವುದೇ ರೀತಿ ಹಿನ್ನೆಲೆ ಇಲ್ಲ, ಅವರು ಯಾವುದೇ ರೀತಿ ಬ್ಯಾ ಬೆನ್ನೆಲುಬು ಯಾರೂ ಇಲ್ಲ ರಾಜಕೀಯದಲ್ಲಿ. ಆದರೆ ಅವರು ನಾನು ಸಮಾಜಕ್ಕೋಸ್ಕರ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಸಮಾಜಕ್ಕೋಸ್ಕರ ಏನಾದರೂ ಒಂದು ದುಡಿಬೇಕು ಅನ್ನೋ ಒಂದು ಹಂಬಲದಿಂದ ಬರ್ತಾ ಇದ್ದಾರೆ ಅವರು. ನಮ್ಮ ರಂಗನಾಥ್ ಅವರು ಅವರು ನಾನು ಮೊದಲಿಂದನೂ ನೋಡ್ತಾ ಇದ್ದೆ, ಸುಮಾರು ಐದು ಹತ್ತು ವರ್ಷದಿಂದ ನನಗೆ ಆತ್ಮೀಯರಿದ್ದಾರೆ. ಅವರು ಮೂಲತಃ ಮಧುಗಿರಿಯವರಾಗಿದ್ದು ಡಿ ವಿ ಹಳ್ಳಿಯವನವರು. ಅವ್ರಿಗೆ ನಾವು ನಮ್ಮ ಕಡೆಯಿಂದ, ಕೊರಟಗೆರೆ ತಾಲೂಕು ಕಡೆಯಿಂದ ಸಂಪೂರ್ಣ ಅವ್ರಿಗೆ ಬೆಂಬಲವನ್ನು ನೀಡಬೇಕು. ಅವರು ಲೋಕಶಕ್ತಿ ಪಕ್ಷದಿಂದ ಈಗ ಎಂ ಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರಿಗೆ ದಯವಿಟ್ಟು ಎಲ್ಲ ನನ್ನ ಆತ್ಮೀಯ ಬಂಧುಗಳು ಅವ್ರಿಗೆ ಮತ ಹಾಕಿ ಜಯಶೀಲರಾಗಿ ಮಾಡಬೇಕು ಅಂತ ನನ್ನ ಒಂದು ಇಚ್ಛೆ.
ಸರ್, ಹಿಂದೆ ಜಿ ಎಸ್ ಬಸವರಾಜ್ ಅವರು ಗೆದ್ದಿದ್ರು, ಇವಾಗ
ಜಿ ಎಸ್ ಬಸವರಾಜು ಅವರು ಗೆದ್ದಿದ್ರು. ಆದರೆ ಜಿ ಎಸ್ ಬಸವರಾಜು ನಮ್ಮ ಕೊರಟಗೆರೆ ಕ್ಷೇತ್ರಕ್ಕೆ ಕಾಲೇ ಇಟ್ಟಿಲ್ಲ, ನಾವೇ ಹೇಳ್ಬಿಡ್ತೀವಿ. ಮುದ್ದನ್ಮೇಗೌಡರು ಹಂಗ ಹಿಂಗು ಸ್ವಲ್ಪ ನಮ್ಮ ಹಾಸ್ಪಿಟ್ಲಿಗೆ ಒಂದು ಸಹಾಯ ಮಾಡಿದ್ದಾರೆ, ಕುಡಿಯೋ ನೀರಿಗೆ ಒಂದು ಹೆಲ್ಪ್ ಮಾಡಿದ್ದಾರೆ, ಆ ರೈಲ್ವೆ ಒಂದು ಕಾಮಗಾರಿಗಳನ್ನ ತಗೊಂಬಂದಿದ್ದಾರೆ. ಮುದ್ದನ್ಮೇಗೌಡರು ಬಿಟ್ಟರೆ ಜಿ ಎಸ್ ಬಸವರಾಜು ಎರಡು ಬಾರಿ ಮೂರು ಬಾರಿ ಅವ್ರು ಎಂ ಪಿ ಆಗಿದ್ರು ಕೂಡ ನಮ್ಮ ಕ್ಷೇತ್ರ, ಅದರಲ್ಲೂ ನಮ್ಮ ಕೊರಟಗೆರೆ ಕಾನ್ಸ್ಟಿಟ್ಯೂನ್ಸಿಗೆ ಝೀರೋ, ಅವ್ರೇನು ವರ್ಕ್ ಮಾಡಿಲ್ಲ. ನಾವೇ ಒಬ್ಬ ಪೊಲಿಟಿಷಿಯನ್ ಆದರೂ ಕೂಡ ಅವ್ರನ್ನ ನಾವು ನೋಡೂ ಇಲ್ಲ, ಡೈರೆಕ್ಟಾಗಿ ನಾವು ನೋಡಿಲ್ಲ. ನಾನು ಡೈರೆಕ್ಟಾಗಿ ಹೇಳ್ತೀನಿ.
ಇವರು ಇವಾಗ ಸೋಮಣ್ಣವ್ರು ಬಂದಿದ್ದಾರೆ, ಮುದ್ದಹನುಮೇಗೌಡರು ಇದು ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಸೋಮಣ್ಣವರು ಅವರು ಬಂದು ಹಿಂದೆ ಎರಡು ಎರಡು ಕಡೆ ಎಮ್ ಎಲ್ ಎ ನಿಂತ್ಕೊಂಡು ಸೋತಿರ್ತಕ್ಕಂಥ ವ್ಯಕ್ತಿ. ಅವರು ಬೇರೆ ಒಂದು ಬೇರೆ ಜಿಲ್ಲೆಯ ವ್ಯಕ್ತಿ, ಅವರು ಸ್ವಂತ ಕ್ಷೇತ್ರದವ್ರೇನಲ್ಲ. ಆದರೂ ಇವಾಗ ನಾವು ನಮ್ಮ ಸ್ವಂತ ಕ್ಷೇತ್ರದವ್ರಿಗೆ ನಾವು ಮಣೆ ಕೊಡ್ ಮಣೆ ಹಾಕಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈಗ ನಮ್ಮೂರು madhugiri Koratagere ಏನು ಬೇರೆ ಅಲ್ಲ, ನಮ್ಮ ಮಧುಗಿರಿಯವ್ರಿಗೆ ಮಣೆ ಹಾಕೋಣ ಬಿಡಿ. ಒಂದು ಯುವಕ ಒಂದು ರಾಜಕೀಯದಲ್ಲಿ ಬದಲಾವಣೆ ತರಬಹುದು, ಸೊ ಅಂಥವ್ರಿಗೆ ನಾವು ಒಂದು ಮತ ಹಾಕಿ ಅವ್ರನ್ನ ಜಯಶೀಲರಾಗಿ ಮಾಡ್ಬೋದಲ್ಲ.
ಲೋಕಶಕ್ತಿ ಪಕ್ಷ ಪಕ್ಷದ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿರುವ ರಂಗನಾಥ್ರವರು ಇಲ್ಲಿನ ಜನರ ಕೈಗೆ ಸಿಗ್ತಾರೆ, ಮತ್ತೆ ನಾವು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಬೋದು, ಮತ್ತೆ ನಮ್ಮ ನಮ್ಮ ಏನು ದಂಡಿನ ಮಾರಮ್ಮ ಕ್ಷೇ ಪುಣ್ಯಕ್ಷೇತ್ರವಾದ ಮಧುಗಿರಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ ಮತ್ತು ಮತದಾರರು ಹೇಳ್ತಾ ಇರೋದು. ಲೋಕಶಕ್ತಿ ಪಕ್ಷದ ಪಕ್ಷೇತರ ಅಭ್ಯರ್ಥಿ ರಂಗನಾಥ್ರವರು ನಮ್ಮ ಜೊತೆ ಇದ್ದಾರೆ. ಮತ್ತೆ ಅವರು ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂದ್ಕೊಂಡಿದ್ದಾರೆ, ಮತ್ತೆ ಅವರ ಅಭಿವೃದ್ಧಿ ಯೋಜನೆಗಳು ಯಾವ ರೀತಿ ಇದೆ, ಮತ್ತೆ ಇಲ್ಲಿನ ಜನರಿಗೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸೋಂಥ ಪ್ರಯತ್ನ ಮಾಡೋಣ ಬನ್ನಿ.
ಇಲ್ಲಿನ ಒಂದು ಕುಂದು ಕೊರತೆಗಳು, ಮೂಲಭೂತ ಸೌಕರ್ಯಗಳು, ಇಲ್ಲಿನ ಸಮಸ್ಯೆಗಳಿಗೆ ಯಾರು ಧ್ವನಿ ಕೊಡ್ತಕ್ಕಂಥ ಕೆಲಸಗಳು ಇಲ್ಲಿವರೆಗೂ ಯಾರೂ ಮಾಡಿಲ್ಲ. ಸೊ ಹಾಗಾಗಿ ನಮಗೆ ಸೊ ವೈಯಕ್ತಿಕವಾಗಿ ನನಗೆ ಸುಮಾರು ಸಮಸ್ಯೆಗಳು ಬಂದವು. ಒಂದನೇದು ಏನಂತಂದರೆ, ಇಲ್ಲಿ ನನ್ನ ಒಂದು ವಿದ್ಯಾಭ್ಯಾಸ ಮಾಡಬೇಕು ಅಂತ ನಾನು ಅಂದ್ಕೊಂಡಾಗ, ಒಂದು ಡಿಗ್ರಿ ಕಾಲೇಜು ಡಿಗ್ರಿ ಓದಬೇಕು ಅಂತ ಅಂದಾಗ, ಇಲ್ಲಿ ನನಗೆ ಮೂರು ಜನ ತಂಗೀರಿದ್ದರು. ಮೂರು ಜನ ತಂಗೀರನ್ನು ನಾನು ಸಾಕಿ ಅವ್ರಿಗೆ ಮದುವೆ ಇನ್ನೊಂದು ಮತ್ತೊಂದು ಮಾಡಬೇಕು ಅನ್ನೋ ಒಂದು ಸಮಯ ಬಂದಾಗ ಇಲ್ಲಿ ಯಾವುದೇ ರೀತಿ ಒಂದು ನಾನು ದುಡಿಯೋ ಅಂಥ ಮಾರ್ಗಗಳು ಇರಲಿಲ್ಲ. ಅಂದರೆ ನಿರುದ್ಯೋಗ ಅನ್ನೋದೇ ಇದೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ನಾನು ಕೆಲಸ ಮಾಡಿಕೊಂಡು ಇವತ್ತು ನನ್ನ ಕುಟುಂಬ ನಿರ್ವಹಣೆ ಮಾಡ್ಕೊಬೇಕು ಅಂತಂದರೆ ನನಗೆ ಮುಖ್ಯವಾಗಿ ಬೆಂಗಳೂರನ್ನೇ ಅವಲಂಬಿಸಿದ್ದೆ. ನಾನು ಬೆಂಗಳೂರೇ ಬೇಕಾಗಿತ್ತು, ಇಲ್ಲಿ ಆಗ್ತಾ ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಾನು ಯೋಚನೆ ಮಾಡಿ ಹದಿನೈದು ವರ್ಷ ಬೆಂಗಳೂರಲ್ಲಿ ನಾನು ಏನು ಒಂದು ಶಿಕ್ಷಣ ಡಿಗ್ರಿ ಕಾಲೇ ಡಿಗ್ರಿ ಕಾಲೇಜು ಮ ಡಿಗ್ರಿ ಮತ್ತು ನನ್ನ ಒಂದು ಚಾರ್ಟರ್ಡ್ ಅಕೌಂಟೆನ್ಸಿ ಕೋರ್ಸ್ನ ಅಲ್ಲೇ ಮಾಡಿ, ಜೊತೆಗೆ ನಾನು ಸಂಜೆ ಕಾಲೇಜಲ್ಲಿ ಓದಿಕೊಂಡು ಡೇ ಟೈಮಲ್ಲಿ ಆಡಿಟ್ ಆಫೀಸಲ್ಲಿ ಕೆಲಸ ಮಾಡಿಕೊಂಡು ಮತ್ತೆ ನಾನು ಸ ಅದನ್ನ ನೈಟು ಏನು ಸೆಕ್ಯೂರಿಟಿ ಕೆಲಸ ಮಾಡ್ತಾಯಿದ್ದೆ ನಾನು. ಸೊ ಹಾಗಾಗಿ ಅಷ್ಟು ಕಷ್ಟಪಟ್ಟು ಮಾಡಿಕೊಂಡು ಇವತ್ತೊಂದು ನಾನೊಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಇವತ್ತು ಬಂದಾಗ ನನಗನ್ನಿಸ್ತು, ನಾನು ಏನಾದರೂ ಈ ಒಂದು ಸಮಾಜಕ್ಕೆ, ಈ ಒಂದು ತಾಲೂಕು ಮತ್ತು ಈ ಒಂದು ಜಿಲ್ಲೆಗೆ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಬ ಮಾಡಬೇಕು ಅಂತಂದರೆ ನಾನು ರಾಜಕೀಯವಾಗಿ ಬಂದ್ರೇ ನಾನು ಏನಾದರೂ ಒಂದು ಸಾಧನೆ ಮಾಡೋಕ್ಕಾಗೋದು ಅಂತ ನಿರ್ಧಾರ ಮಾಡಿ ನಾನು ರಾಜಕೀಯಕ್ಕೆ ಬಂದಿದ್ದೀನಿ ಸರ್.
ಸರ್, ಈಗಿನ ಚುನಾವಣೆಗೂ ಹಿಂದಿನ ಚುನಾವಣೆಗೂ ತುಂಬ ಡಿಫ್ರೆನ್ಸ್ ಇದೆ. ಈಗೇನಿದ್ರು ಜನಗಳಿಗೆ ಹಣ ಹಂಚೋರು ಮಾತ್ರ ಚುನಾವಣೆ ಅಂತಾರೆ.
ಹೌದು
ನಿಮ್ಮ ಪ್ರಕಾರ ಯಾವ ಥರ ಇರ್ಬೇಕು ಸರ್ ಚುನಾವಣೆ ಅಂದರೆ?
ಸರ್, ಈಗಲೂ ನಾನು ಪ್ರತಿಯೊಂದು ಮತದಾರರಲ್ಲಿ ಕೇಳೋದೇನಂತಂದರೆ, ಇಲ್ಲಿ ಮತದಾರರು ಕರೆಕ್ಟಾಗೇ ಇದ್ದಾರೆ, ಆದರೆ ಮತದಾರರಿಗೆ ದಿಕ್ಕು ತಪ್ಪಿಸೋಂಥ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂತಂದರೆ ಇಲ್ಲಿ ನಾವು ಏನು ಗ ಸದಸ್ಯ ಜನಪ್ರತಿನಿಧಿಗಳು, ಜ ಏನು ಸ ಸಾಮ ಗ್ರಾಮ ಪಂಚಾಯತಿ ಸದಸ್ಯರು, ಇಂಥವ್ರು ಹಣ ಮತ್ತು ಹೆಂಡ ಏನು ಇದಕ್ಕೆ ಆಸೆ ಪಟ್ಟು ಅವರಿಂದ ತಗೊಂಡು ಇವತ್ತು ಜನಕ್ಕೆ ಕೊಟ್ಟಷ್ಟು ಹಂಚ್ತಾರೆ, ಇನ್ನು ಮಿಕ್ಕಿರೋದು ಅವ್ರ ಮನೆ ಜೋಬಲ್ಲಿ ಹಾಕ್ಕೊಂಡು ಇರ್ತಾರೆ. ಆದರೆ ಮತದಾರನ ಎಲ್ಲೋ ಒಂದು ಕಡೆ ದಿಕ್ಕು ತಪ್ಪಿಸಿ ಇವತ್ತು ಮತ ಸೆಳೆಯಕ್ಕೆ ನೋಡ್ತಾರೆ. ಅದು ಇದು ನಡೆಯಲ್ಲ. ಇದು ಎಷ್ಟು ದಿನ ಅಂತ ನಡೆಯುತ್ತೆ? ಇದು ಸ ಕಮ್ಮಿ ದಿನಗಳಷ್ಟೇ ನಡೀತದೆ ಬಿಟ್ಟರೆ ತುಂಬ ದಿನಗಳವರೆಗೂ ಇದು ನಡೆಯಲ್ಲ ಸರ್. ಯಾಕಂದರೆ ನಾನು ಅದಕ್ಕೋಸ್ಕರನೇ ಸಮಾಜ ಸೇವಕನಾಗಿ ಏನು ನಿರಂತರವಾಗಿ ನಾನು ಒಂದು ಕ್ಷೇ ಕ್ಷೇತ್ರದಲ್ಲಿ ನಾನು ಮಾಡಬೇಕು, ಜನರನ್ನ ಅಭಿಮಾನ ಮತ್ತು ಅವ್ರನ್ನ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ನಾನು ಬರ್ತಾ ಇದ್ದೀನಿ. ನನ್ನ ಅಭಿಮಾನ ಗೆದ್ದು ಜನರ ಅಭಿಮಾನ ಗೆದ್ದಿದ್ದೀನಿ ಅಂತ ಅಂದರೆ ನಾನು ಆಟೋಮೆಟಿಕ್ಕಾಗಿ ನಾನು ಏನು ಹಣ ಹಂಚಿಲ್ಲ, ಮತ ನಾನು ಹಣ ಹೆಂಡ ಹಂಚಿಲ್ಲ ಅಂದ್ರೂ ಕೂಡ ನನ್ನ ಜನಾಭಿಮಾನದಿಂದ ನಾನು ಗೆದ್ದು ಬರ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ನನಗೆ ಹೆಚ್ಚಿನದಾಗಿದೆ. ಇನ್ನೂ ಒಂದೇನೆಂದರೆ ಇಲ್ಲಿ ಯುವ ಜನಾಂಗ ಏನಿದ್ದಾರೆ, ಯುವ ಜನಾಂಗದಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾಕಂದರೆ ನಿಮ್ಮ ಕುಟುಂಬಗಳಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳು ನೀವೇ ಹೇಳ್ಕೊಳ್ಳೋ ಒಂದು ಪರಿಸ್ಥಿತಿಲಿ ಇಲ್ಲ. ಅಂಥ ಸ್ಥಿತಿಲಿ ನನ್ನಂಥ ಒಬ್ಬ ಯುವ ರಾಜಕಾರಣಿ ಮುಂದೆ ಬಂದಾಗ ಸೊ ಖಂಡಿತ ನೀವು ನನ್ನಂಥ ನಮ್ಮಂಥವ್ರ ಹತ್ರ ಹೇಳ್ಕೊಂಡಾಗ ನಾನು ನಿಮ್ಮ ಜೊತೆಗಿದ್ದು ನಿಮ್ಗೆ ಏನು ಬೇಕೋ ಅದನ್ನು ಹೋರಾಟ ಮಾಡಿ ಸಮಸ್ಯೆನ ಬಗೆಹರಿಸೋವಂಥ ಕೆಲಸ ಮಾಡ್ತೀನಿ ಸರ್ ನಾನು.
ಸರ್, madhugiri ಕ್ಷೇತ್ರ ಮತ್ತು ತುಮಕೂರು ವಿಧಾನಸಭಾ ಕ್ಷೇತ್ರ, madhugiri ಒಂದು ವಿಧಾನಸಭಾ ಕ್ಷೇತ್ರ ಅದು ಎಲ್ಲೋ ಒಂದು ಕಡೆ ಹಿಂದುಳಿದ ಕ್ಷೇತ್ರ ಅಂತಾರೆ, ಮತ್ತು ಮೂಲಭೂತ ಸೌಕರ್ಯಗಳ ಕೊರತೆ ಜಾಸ್ತಿ ಇದೆ ಅಂತಾರೆ. ಇವನ್ನ ಯಾವ ರೀತಿ ನೀವು ಬಗೆಹರಿಸಬೇಕು ಅಂದ್ಕೊಂಡಿದ್ರೆ ಮುಂದಿನ ನಿಮ್ಮ ಆಲೋಚನೆ ಯಾವ ರೀತಿ ಇದೆ ಸರ್?
ಸರ್, ಈಗ ಶಿಕ್ಷಣ, ಆರೋಗ್ಯ, ಕೈಗಾರಿಕೆ ಮತ್ತು ಇಲ್ಲಿರ್ತಕ್ಕಂಥ ಒಂದು ರೈತ ರೈತರು ರೈತರು ಬೆನ್ನೆಲುಬಾಗಿರ್ತಕ್ಕಂಥ ಏನು ಇವತ್ತು ರೈತಾಪಿ ಹೊಲದ ಜಮೀನ್ದಾರ್ ಏನಿದೆ ಕೃಷಿಕರು, ಸೊ ಇವರೆಲ್ಲ ಏನಾಗಿದೆ ಅಂತ ಅಂದರೆ ಇಲ್ಲಿ ಯಾರೇ ಬಂದರು ಏನೇ ಬಂದರು ಏನೂ ಮಾಡ್ತಾ ಇಲ್ಲ. ಬಟ್ ಏನಂತಂದರೆ ನಮ್ಮಂಥ ಒಬ್ಬ ಯುವಕ ಇಲ್ಲಿ ಬಂದು ಏನು ಇಲ್ಲಿ ಸ್ಥಳೀಯ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಹುಡುಕಿ ಅದನ್ನು ಕೆದಕಿ ಆ ಸಮಸ್ಯೆಗೆ ಏನು ಪರಿಹಾರ ಕಂಡುಹಿಡಿಬೇಕು, ಆ ಕಂಡುಹಿಡಿದು ನಾನು ಈ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅವ್ರ ವೈಫಲ್ಯಗಳೇನು ಅಂತ ಇವತ್ತು ಜನರ ಮುಂದೆ ಕಾಣಿಸ್ತಾ ಇದ್ದಾವೆ. ಸೊ ಆ ಸಮಸ್ಯೆಗಳಿಗೆ ನಾನು ಹೂಗುಟ್ಟಿ ನಾನು ಆ ಸಮಸ್ಯೆಗಳನ್ನ ನಿರ್ಮೂಲನೆ ಮಾಡೇ ಮಾಡ್ತೀನಿ. ಇವತ್ತು ನನ್ನ ಕ್ಷೇತ್ರ ನನ್ನ ಕ್ಷೇತ್ರ ತುಂಬ ನನಗೆ ಮುಖ್ಯವಾಗಿದೆ. ಏನು ನಮ್ಮ ತುಮಕೂರು ಜಿಲ್ಲೆ ಕಲ್ಪತರು ನಾಡು ಅಂತ ಏನು ಹೇಳ್ತೀವೋ, ಇವತ್ತು ಇವತ್ತು ಕೊಬ್ಬರಿ ಬೆಲೆ ಇಲ್ಲ, ಬೆಂಬಲ ಬೆಲೆ ಇಲ್ಲ. ಕೊಬ್ಬರಿ ಬೆಳೆಗಾರರು ಮತ್ತು ತೆಂಗು ಬೆಳೆಗಾರರು ಇವತ್ತು ಏನು ನಶಿಸಿ ಹೋಗ್ಬಿಟ್ಟಿದ್ದಾರೆ. ಇವರು ಆತ್ಮಹತ್ಯೆ ಮತ್ತು ಇನ್ನೂ ಮುಂತಾದಂಥ ಕೆಲಸಗಳಿಗೆ ಮಾಡ್ಕೊಬೇಕು ಅನ್ನೋ ಒಂದು ಪರಿಸ್ಥಿತಿಲಿದೆ. ಯಾಕಂದರೆ ಇವತ್ತು ಬರಗಾಲ, ಜಲಕ್ಷಾಮ ಎದುರಾಗಿದೆ. ಇವತ್ತು ಏನು ಇವತ್ತು ರಾಜ್ಯ ಸರ್ಕಾರ ಏನಿದೆ, ಸೊ ರಾಜ್ಯ ಸರ್ಕಾರ ಬಂತು ಅಂತ ಅಂದರೆ ಜನಕ್ಕೆ ಒಂದು ಗೊತ್ತಾಗುತ್ತೆ. ಸೊ ಈ ಸರ್ಕಾರ ಬಂತು ಅಂದರೆ ಮಳೆ ಇಲ್ಲ, ಇನ್ನೇನು ಬಿ ಜೆ ಪಿ ಸರ್ಕಾರ ಬಂತು ಅಂದರೆ ಕೆರೆಗಳು ಕುಂಟೆಗಳೆಲ್ಲ ತುಂಬಿ ಎಲ್ಲ ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಅತಿವೃಷ್ಟಿ ಆಗುತ್ತೆ, ಅನಾವೃಷ್ಟಿ ಆಗುತ್ತೆ. ಏನೋ ನಮ್ಮಂಥ ಒಳ್ಳೆ ರಾಜಕಾರಣಿ ಮುಂದೆ ಬಂದಾಗ ಅತಿವೃಷ್ಟಿ ಅನಾವೃಷ್ಟಿ ಪ್ರಕೃತಿನೇ ನಮಗೆ ಸ ಜೊತೆಗೆ ನಿಂತು ಸೊ ಎಲ್ಲ ಸಮವಾಗಿ ತಗೊಂಡೋಗುತ್ತೆ ಅನ್ನೋ ಒಂದು ನಂಬಿಕೆನೂ ಕೂಡ ಇದೆ ಸರ್.
ಸರ್, madhugiri ಕ್ಷೇತ್ರನ ಒಂದು ಜಿಲ್ಲೆಯಾಗಿ ಪರಿವರ್ತಿಸಬೇಕು ಅಂತ ಹೇಳ್ಬಿಟ್ಟು ಹಲವಾರು ಸಾಕಷ್ಟು ಹೋರಾಟಗಳು ಸಹ ನಡೆದವು. ಈ ನೀವೇನಾದರೂ ಅಷ್ಟು ಮಾತು ಗೆದ್ದರೆ ನೀವು ಯಾವ ರೀತಿ ಅದನ್ನು ತಗೊತೀರಾ ಸರ್?
ಸರ್, ನಾನು ಒಬ್ಬ ಆಕಾಂಕ್ಷಿ. ಏನಕ್ಕಂದ್ರೆ madhugiri ಜಿಲ್ಲೆ ಆದರೂ ಏನಾದರೂ ಜಿಲ್ಲೆ ಆದರೆ ಕನಿಷ್ಠ ಪಕ್ಷ ಇಲ್ಲಿ ಬೇಕಾಗ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಬರ್ತವೆ ಅನ್ನೋದೊಂದು ನಂಬಿಕೆ ಇದೆ. ಇವತ್ತೇನು ಪ್ರವಾಸೋದ್ಯಮ ತಾಣ ಆಗಿದೆ madhugiri, ಏಕಶಿಲಾ ಬೆಟ್ಟ ಏಷ್ಯಾದ ಎರಡನೇ ಏಕಶಿಲಾ ಬೆಟ್ಟ ಆಗಿದೆ. ಇದಕ್ಕೆ ಸರಿಯಾದ ಸೌಕರ್ಯಗಳನ್ನ ಕೊಟ್ಟರೆ ಅಟ್ಲೀಸ್ಟು ಲ ಸಾವಿರಾರು ಜನಕ್ಕೆ ಇವತ್ತು ಉದ್ಯೋಗಾವಕಾಶಗಳು ಸಿಗೋ ಒಂದು ಅವಕಾಶಗಳಿದ್ದಾವೆ. ಸೊ ನಾನು ಈ ಈ ಒಂದು ಸಮಯದಲ್ಲಿ ನಾನು ಏನಂತ ಕೇಳ್ಕೊಳ್ತೀನಿ ಅಂತ ಅಂದರೆ, ನಾನು ಗೆದ್ದು ಬಂದಂಥ ದಿನದಲ್ಲಿ madhugiriನ ಜಿಲ್ಲೆಯನ್ನಾಗಿ ಮಾಡಿ ಜ ಜಿಲ್ಲೆಯಲ್ಲಿರ್ತಕ್ಕಂಥ ಜನರನ್ನ ನಾನು ಕೈ ಹಿಡ್ಕೊಂಡು ಇವತ್ತೇನು ಸಾವಿರಾರು ಜನಕ್ಕೆ ಒಂದು ಕೆಲಸ ಮತ್ತು ಸಾವಿರಾರು ಉದ್ಯ ಉದ್ಯಮಿಗಳು ಸೃಷ್ಟಿ ಆಗ್ತಾರೆ, ವ್ಯಾಪಾರಸ್ಥರು ಜಾಸ್ತಿ ಆಗ್ತಾರೆ. ಇವತ್ತು ಏನೋ ಒಂದು ಬಿಲ್ಡಿಂಗುಗಳು ಅಂತ ಇಂಥವೆಲ್ಲ ಕಟ್ಕೊಂಡು ಏನು ಲಾಡ್ಜು ಮತ್ತು ಇಂಥವುಗಳೆಲ್ಲ ಬಂದಾಗ ಉತ್ತಮವಾದ ಒಂದು ಫೆಸಿಲಿಟಿ ಕೊಟ್ಟಾಗ ಸೊ ದೇಶ ವಿದೇಶಗಳಿಂದ ಖಂಡಿತ ಬಂದೇ ಬರ್ತಾರೆ. ಬಂದಾಗ ಹಣಕಾಸಿನ ವ್ಯವಹಾರಗಳು ಆಗ ವ್ಯವ ವಹಿವಾಟು ಜಾಸ್ತಿ ಆದಾಗ ಸರ್ವೇ ಸಾಮಾನ್ಯವಾಗಿ madhugiri ಜಿಲ್ಲೆ ಆದಾಗ ಖಂಡಿತ ಅಭಿವೃದ್ಧಿ ಹೊಂದುತ್ತೆ ಅನ್ನೋದು ಒಂದು ನಂಬಿಕೆ ಇದೆ ಸರ್, ನನಗೆ ವಿಶ್ವಾಸನೂ ಕೂಡ ಇದೆ
ಸರ್, ನೀವು ಲೋಕಶಕ್ತಿ ಪಾರ್ಟಿಯಿಂದನೇ ಸ್ಪರ್ಧಿಸಬೇಕು ಅಂತ ಯಾಕೆ ಅಂದ್ಕೊಂಡ್ರೆ ಸರ್?
ಸರ್.
ಹಲವಾರು ಪಕ್ಷಗಳಿದ್ದವು ಇನ್ನು.
ಸರ್, ನನಗೆ ತುಂಬ ಪಕ್ಷದವರೆಲ್ಲ ಕರಿತಾ ಇದ್ರು. ನನಗೇನಂತಂದರೆ ದಿವಂಗತ ರಾಮ್ ರಾಮಕೃಷ್ಣ ಹೆಗಡೆ ಮಾಜಿ ಮುಖ್ಯಮಂತ್ರಿ ಆದಂಥ ಅವರ ಒಬ್ಬ ನಾನು ಅನುಯಾಯಿ, ಅವ್ರ ಫಾಲೋಯರು ನಾನು. ಯಾಕಂದರೆ ಅವ್ರು ಮಾಡಿರ್ತಕ್ಕಂಥ ಒಂದು ಏನು ಈ ಒಂದು ರಾಜ್ಯ ಮತ್ತು ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಸೇವೆ ತುಂಬ ಅತ್ಯ ಅಮೂಲ್ಯವಾದಂತು. ಇವತ್ತು ಏನು ಒಂದು ಪ್ರಾಮಾಣಿಕತೆಗೆ ಹೆಸರಾದಂಥ ಮಾಜಿ ಮುಖ್ಯಮಂತ್ರಿ ಅವರು ಮೂರು ಸಾರಿ ಇವತ್ತು ಮುಖ್ಯಮಂತ್ರಿಯಾಗಿ ರಾಜ್ಯಕ್ಕೆ ಸೇವೆ ಮಾಡಿದ್ದಾರೆ. ಇದಲ್ಲದೆ ಇವತ್ತು ಏನು ನೀರಿನ ಜಲಕ್ಷಾಮ ಏನು ಎದುರಾಗಿದೆ ಅಂದರೆ ಮೂವತ್ತು ನಲ್ವ ನಲವತ್ತು ವರ್ಷ ಹಿಂದೆನೇ ಅವರು ಏನು ನಾಜೀರ್ ಸಾಬ್ ಅಂತ ಏನಿದ್ರು ಅವ್ರ ಮುಖಾಂತರ ನೀರಿನ ಕ್ರಾಂತಿನೇ ಸೃಷ್ಟಿ ಮಾಡಿದ್ರು. ಹಳ್ಳಿ ಹಳ್ಳಿಗೂ ಬೋರ್ ಹಾಕ್ಸಿ ಇವತ್ತು ನೀರು ಕೊಟ್ಟರು. ಇಂಥ ಮಹಾನುಭಾವರು ನೆರಳಲ್ಲಿ ನಾವು ನಡ್ಕೊಂಡು ಹೋಗೋದ್ರಿಂದ ಆ ಒಂದು ಒಳ್ಳೇದಾಗುತ್ತೆ. ಹಾಗಾಗಿ ನಾನು ಲೋಕಶಕ್ತಿ ಅನ್ನೋ ಒಂದು ಪಕ್ಷನ ನಾನು ಆಯ್ಕೆ ಮಾಡಿಕೊಂಡೆ, ಒಳ್ಳೆ ಪಕ್ಷನ ಆಯ್ಕೆ ಮಾಡಿದ್ದೀನಿ. ಯಾಕಂತಂದರೆ ರಾಮಕೃಷ್ಣ ಹೆಗಡೆ ಅವರು ಅಂಥ ಒಳ್ಳೆ ಕಾರ್ಯಕರ್ತ, ಒಳ್ಳೆ ಸೇವಕರಾಗಿ ಇವತ್ತು ನಮ್ಮ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಸೇವೆ ಮಾಡವ್ರೆ. ನಾನು ಒಬ್ಬ ಅವ್ರ ನೆರಳಲ್ಲೇ ಬಂದು ಒಂದು ಸೇವೆ ಕೊಡಬೇಕು, ನಂದು ಒಂದು ಕೊಡುಗೆ ಏನೋ ಹುಟ್ಟಿದ್ದೀನಿ, ಒಂದಿನ ಸಾಯೋದಂತೂ ಖಚಿತ. ಆದರೆ ಆ ಮಧ್ಯದಲ್ಲಿ ಒಂದು ನಾಲ್ಕು ಕೆಲಸ ಮಾಡಿ, ನಾಲ್ಕಾರು ಜನಕ್ಕೆ ಅನುಕೂಲ ಮಾಡಿ, ಒಂದು ನಾಲ್ಕಾರು ಸಮಸ್ಯೆಗಳಿಗೆ ಬಗೆಹರಿಸಿ ನಾನು ಹೋಗಬೇಕು ಅನ್ನೋದು ನಾನು ಈ ಸಮಯದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ನಾನು ಲೋಕಶಕ್ತಿ ಪಕ್ಷದ ಅಭ್ಯರ್ಥಿ, ಬೆಂಬಲಿತ ಅಭ್ಯರ್ಥಿಯಾಗಿ ಇವತ್ತು ನಾನು ಪಕ್ಷೇತರವಾಗಿ ಕಣಕ್ಕಿಳಿದಿದ್ದೀನಿ. ಖಂಡಿತ ನನಗೆ ಒಳ್ಳೇದಾಗುತ್ತೆ ಅಂತ ನನ್ನಲ್ಲಿ ವಿಶ್ವಾಸ ಇದೆ ಸರ್.
ಸರ್, ನೀವು ಈ ಹಿಂದೆ ಎಮ್ ಎಲ್ ಎ ಸಹ ಪಾರ್ಟಿಸಿಪೇಟ್ ಮಾಡಿದ್ರಿ. ಆವಾಗ ಜನರ ನಿರೀಕ್ಷೆ ನಿಮ್ಗೆ ಯಾವ ರೀತಿ ಬೆಂಬಲ ಸೂಚಿಸಿದ್ರು. ಇವಾಗ ಲೋಕಶಕ್ತಿ ಪಾರ್ಟಿಯಿಂದ ಲೋಕಸಭೆ ಚುನಾವಣೆ ಸ್ಪರ್ಧಿಸಿದ್ದೀರಾ, ಇದಕ್ಕೆ ಯಾವ ರೀತಿ ಜನ ನಿರೀಕ್ಷೆ ಇದೆ ಮತ್ತು ನಿಮ್ಮ ಜನಗಳಿಗೆ, ಮತದಾರರಿಗೆ ನೀವು ಯಾವ ರೀತಿ ಆಕಾಂಕ್ಷೆ ಆಸ ಆಕಾಂಕ್ಷೆಗಳಾಗಿರ್ಬೋದು ಮತ್ತು ಇಲ್ಲಿನ ಸ್ಥಳೀಯರಿಗೆ ಯಾವ ರೀತಿಯಾದಂಥ ಬೆಂಬಲ ನೀವು ಸೂಚಿಸ್ತೀರಾ ಸರ್?
ಸರ್, ಕಳೆದ ಬಾರಿ ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಸಾರ್ವತ್ರಿಕ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸಿದ್ದು, ಜನರ ಸಮಸ್ಯೆಗಳಿಗೆ ಹಳ್ಳಿ ಹಳ್ಳಿಗೂ ಹೋಗಿ ಕೇಳಿಕೊಂಡು ಇವತ್ತು ಅವ್ರ ಸಮಸ್ಯೆಗಳೇನು ಅಂತ ಎಲ್ಲ ನಾನು ತಿಳ್ಕೊಂಡು ಬಂದಿದ್ದೀನಿ. ಅವ್ರು ಹೇಳೋದೇನು ಅಂತಂದರೆ, ನಾವು ಕಾಂಗ್ರೆಸ್ಗೂ ಮತ ಮಾಡಿದ್ದೀವಿ, ಜೆ ಡಿ ಎಸ್ಗೂ ಮತ ಮಾಡಿದ್ದೀವಿ, ಬಿ ಜೆ ಪಿಗೂ ಮತ ಹಾಕಿದ್ದೀವಿ. ಸೊ ಯಾರಿಗೇನು ಮತ ಹಾಕಿದ್ರು ನಮ್ಮ ಸಮಸ್ಯೆಗಳೇನು ಬಗೆಹರಿಯಲ್ಲ. ಸೊ ಅವ್ರು ಕೊಡೋದೊಂದು ಸಾವಿರ ಐನೂರು ರೂಪಾಯಿಗೆ ನಮ್ಮದೇನು ಸಮಸ್ಯೆಗಳು ಏನು ವರ್ಷ ಪೂ ಐದು ವರ್ಷಕ್ಕೂ ಕೂಡ ಆಗಲ್ಲ. ಸೊ ಹಾಗಾಗಿ ನಮ್ಮ ಮತ ಮಾರ್ಕೊಳ್ಳೋದಕ್ಕಿಂತ ಮುಖ್ಯವಾಗಿ ನಿನ್ನಂಥ ಒಳ್ಳೆ ಅಭ್ಯರ್ಥಿ ಬಂದರೆ ನಾವೇ ಖರ್ಚು ಮಾಡಿ ನಿಮ್ಮ ಜೊತೆಗಿದ್ದು ನಿಮ್ಮನ್ನು ಗೆಲ್ಸ್ಕೊ ಬರ್ತೀವಿ. ಸೊ ನೀವು ಒಳ್ಳೆ ಕಷ್ಟಜೀವಿ ಅಂತ ಗೊತ್ತು, ಕೆಲಸ ಮಾಡ್ತೀರಾ, ನೀವು ಒಳ್ಳೆ ಕೆಲಸಗಾರರು ಅಂತ ಹೇಳಿ ಇವತ್ತು ನನ್ನನ್ನು ನಮ್ಮ ಏನು ಸ್ಥಳೀಯವಾಗಿ ಏನು ನಮ್ಮ madhugiri ತಾಲೂಕಿನ ಜನಗಳು ಇವತ್ತು ಹೇಳ್ತಾರೆ ಸರ್.
ಸರ್, ಈಗ ಕಾಂಗ್ರೆಸ್ ಪಕ್ಷದಿಂದ ಮುದ್ದಹನುಮೇಗೌಡರು, ಎನ್ ಡಿ ಎ ಪಕ್ಷದಿಂದ ಸೋಮಣ್ಣ, ಇಂಥ ಘಟಾನುಘಟಿಗಳು ಅವ್ರಿಗೆ ರಾಜಕೀಯದಲ್ಲಿ ಸಾಕಷ್ಟು ಅನುಭವಗಳು, ಸಾಕಷ್ಟು ಕೆಲಸ ಮಾಡಿರುವಂಥ ಅನುಭವಗಳಿದ್ದಾವೆ. ಇವ್ರ ನಡುವೆ ನೀವು ನಿಂತ್ಕೊತಾ ಇದ್ದೀರಾ, ಇವ್ರಿಗೆ ಯಾವ ರೀತಿ ನೀವು ಪೈಪೋಟಿ ಕೊಡ್ತೀರಾ?
ಸರ್, ಇವಾಗ ಅವರು ಒಬ್ಬರು ಅಭ್ಯರ್ಥಿನೇ, ಸಂವಿಧಾನದ ಪ್ರಕಾರ ಅವರು ಕೂಡ ಒಬ್ಬರು ಅಭ್ಯರ್ಥಿ ಆಗಿದ್ದಾರೆ, ನಾನು ಒಬ್ಬ ಅಭ್ಯರ್ಥಿ. ನನಗಿಲ್ಲೇನು ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಒಂದೇನಂತ ಅಂದರೆ ಏನು ಇವತ್ತು ಒಂದು ಬೆಳೆದು ನಿಂತಿರ್ತಕ್ಕಂಥ ಪಕ್ಷ ಬಿ ಜೆ ಪಿ ಪಕ್ಷ ಇರ್ಬೋದು, ಅದ್ರ ಮುಖಾಂತರ ನಿಂತಿರ್ತಕ್ಕಂಥ ವಿ ಸೋಮಣ್ಣ ಅವ್ರು ಇರ್ಬೋದು. ಸೊ ವಿ ಸೋಮಣ್ಣ ಅವ್ರಿಗೆ ಖಚಿತವಾಗಿ ಎರಡು ಕಡೆ ನಿಂತು ಎರಡು ಕಡೆನೂ ಸೋತಿರ್ತಕ್ಕಂಥ ಒಂದು ಅವ್ರದ್ದು ಅನುಭವ ಇದೆ. ಸೊ ಈ ಅನುಭವದಲ್ಲಿ ಮತ್ತೆ ಮೂರನೇ ಬಾರಿ ತುಮಕೂರಿಗೆ ಏನು ಬಂದಿದ್ದಾರೆ, ಲೋಕಸಭಾ ಚುನಾವಣೆಗೆ ನಿಂತಿದ್ದಾರೆ. ಸೊ ಇಲ್ಲೂ ಕೂಡ ಅವ್ರು ಸೋಲ್ತಾರೆ, ಮೂರನೇ ಸಾರಿ ಕೂಡ ಸೋಲ್ತಾರೆ ಅನ್ನೋದು ಆಲ್ರೆಡಿ ಜನರಿಗೆ ಗೊತ್ತಾಗಿದೆ, ಅವ್ರಿಗೂ ಗೊತ್ತಾಗಿದೆ ಅನ್ಕೊಳ್ತೀನಿ. ಯಾಕಂದ್ರೆ ಇವಾಗ ಏನು ಮಾಜಿ ಸಚಿವರಾಗಿರ್ತಕ್ಕಂಥ ವಿ ಮಾಧುಸ್ವಾಮಿ ಅವರು ಕೂಡ ಈಗ ಅವ್ರ ಬೆಂಬಲ ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ಅವ್ರು ಸೋಲ್ತಾರೆ ಅನ್ನೋದು ಖಂಡಿತ ಖಚಿತವಾಗಿದೆ. ಸೊ ಇದೇ ರೀತಿ ಇವತ್ತು ಕಾಂಗ್ರೆಸ್ಸು ಪಕ್ಷದಿಂದ ಏನು ಸ್ಪರ್ಧಿಸಿರ್ತಕ್ಕಂಥ ಇವತ್ತೇ ನಮ್ಮ ಮ- ಮುದ್ದಹನುಮೇಗೌಡರು ಸಂಸದರಾಗಿ ಕಾಂಗ್ರೆಸ್ಸಿಂದ ಮತ್ತೆ ಬಿ ಜೆ ಪಿಗೆ ಹೋಗಿ ಮತ್ತೆ ಬಿ ಜೆ ಪಿಯಿಂದ ಮತ್ತೆ ಮನೆಗೆ ಕಾಂಗ್ರೆಸ್ ಮನೆಗೆ ವಾಪಸ್ ಬಂದು ಇವತ್ತು ಕಣಕ್ಕಿಳ್ದಿದ್ದಾರೆ. ಸೊ ಇದು ಎಲ್ಲ ಒಂಥರ ಜನಕ್ಕೆ ಈ ಕಡೆನೂ ಇರ್ತಾರೆ, ಆ ಕಡೆನೂ ಇರ್ತಾರೆ, ಈ ಕಡೆನೂ ಹೋಗ್ತಾರೆ, ಆ ಕಡೆನೂ ಹೋಗ್ತಾರೆ. ಸೊ ನಾಳೆ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾರೆ ಅಂತ ಅವ್ರಿಗೆ ಗ್ಯಾರಂಟಿ ಇಲ್ಲ, ಯಾಕಂದ್ರೆ ಆಲ್ರೆಡಿ ಬಿ ಜೆ ಪಿಗೆ ಹೋಗಿ ಬಂದ್ಬಿಟ್ಟವ್ರು ಅವರು. ಸೊ ಹಂಗಾಗಿ ಜನರು ಇಂಥವ್ರಿಗೆ ಯಾಕೆ ಅವಕಾಶ ಕೊಡಬೇಕು? ಸೊ ನಮ್ಮಂಥ ಒಬ್ಬ ಒಳ್ಳೆ ಯುವ ಪ್ರಜೆಗೆ, ಯುವ ವ್ಯಕ್ತಿಗೆ, ಯುವ ರಾಜಕಾರಣಿಗೆ ಒಂದು ಮಣೆ ಹಾಕೋಣ, ಅವ್ರಿಗೊಂದು ಸಹಕಾರ ಮಾಡೋಣ, ಪ್ರೋತ್ಸಾಹಿಸೋಣ, ಇಂಥ ವ್ಯಕ್ತಿಗಳನ್ನ ಮುಂದೆ ತಂದ್ರೆ ಅಟ್ಲೀಸ್ಟ್ ಒಂದು ಬದಲಾವಣೆ ಅನ್ನೋದೇನೋ ಒಂದು ಈ ಒಂದು ತ- ಜಿಲ್ಲೆಗೆ ತರ್ತೀವಿ, ಒಂದು ಲೋಕಸಭಾ ಚುನಾವಣೆಯಲ್ಲಿ ಮಾಡ್ತೀವಿ ಅಂತಾನು ಕೂಡ ಹೇಳ್ತೀವಿ. ಈಗ ನೀವು ಹೇಳ್ದಂಗೆ ಎಲ್ಲ ಅನುಭವ ರಾಜಕಾರಣಿಗಳು ಆ ಥರ ಮಾಡಿದ್ರು ಈ ಥರ ಮಾಡಿದ್ರು ಅಂತ ನೀವು ಹೇಳಿದ್ರಿ. ಏನು ಮಾಡಿದ್ದಾರೆ? ಏನು ಮಾಡಿಲ್ಲ. ಇವತ್ತು ನಮ್ಮ ಏನು ಮಾಜಿ ಈಗ ಹಾಲಿ ಸಂಸದರಾಗಿರ್ತಕ್ಕಂಥ ಜಿ ಎಸ್ ಬಸವರಾಜ್ ಅವರು ಬಿ ಜೆ ಪಿಯಿಂದ ಗೆದ್ದೋದಾಗ ಇವತ್ತು ಒಂದು ಬಾಯಿ ಒಂದು ಜಿಲ್ಲೆ ಕ್ಷೇತ್ರದ ಬಗ್ಗೆ ಒಂದು ಧ್ವನಿ ಎತ್ತೋ ಕೆಲಸನೂ ಕೂಡ ಸಂಸತ್ತಲ್ಲಿ ಮಾಡಿಲ್ಲ. ಸೊ ಇಂಥವ್ರಿಗೆಲ್ಲ ಏನಕ್ಕೆ ನಾವು ಗೆಲ್ಲಿಸ್ಬೇಕು, ಏನಕ್ಕೆ ಗೆಲ್ಲಿಸ್ಬಿಟ್ಟು ಕಳಿಸ್ಬೇಕು ಅಂತ ಇವತ್ತು ನನ್ನಲ್ಲಿ ಒಂದು ನೋವು ಕಾಣಿಸ್ತಾ ಇದೆ. ಯಾಕಂದ್ರೆ ಕಳೆದ ಬಾರಿ ನಾನು ನೋಡಿದೆ, ಏನಾದ್ರು ಮಾಡ್ತಾರೆ ಈ ಸರಿ ಆದ್ರು ಅಂತ ಅನ್ಕೊಂಡೆ, ಏನೂ ಇಲ್ಲ, ಸುಮ್ಮನೆ ಗೆಲ್ತಾರೆ, ಮೂಕರಾಗಿ ಹೋಗಿ ಅಲ್ಲಿ ಕೇಳ್ತಾರೆ. ಏನು ಇಪ್ಪತ್ತೆಂಟು ಜನ ಬಿ ಜೆ ಪಿಯಿಂದ ಗೆದ್ದು ಇಪ್ಪತ್ತೈದು ಜನ ಗೆದ್ದು ಇವತ್ತು ಶಾ ಏನು ಸಂಸದರಿದ್ದಾರೆ, ಅವರೆಲ್ಲ ಇವತ್ತು ಏನು ಮಾಡಿಲ್ಲ, ಸುಮ್ಮನೆ ಹೋಗಿರೋದು ಮೋದಿ ಹೇಳ್ದಂಗೆ ಕೇಳ್ಕೊ ಬಂದಿರೋದೇ ಬಿಟ್ರೆ ನಮ್ಮ ರಾಜ್ಯಕ್ಕೆ ಅವರ ಕೊಡುಗೆ ಶೂನ್ಯ ಅಂತ ಹೇಳ್ತೀನಿ ನಾನು ಈ ಸಾರಿ. ಈ ಹೇಳ್ತೀನಿ, ಶೂನ್ಯ ಅಂತಾನೆ ಹೇಳ್ತೀನಿ.
ಹಿಂದೆ ಜಿ ಎಸ್ ಬಸವರಾಜು ನೀವು ಹೇಳಿದ್ರ ಅಭಿವೃದ್ಧಿ ಶೂನ್ಯ ಅಂತ ಹೇಳ್ಬಿಟ್ಟು, ಅವ್ರು ಹೇಳ್ತಾರೆ ನಾನು ಅಭಿವೃದ್ಧಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಮತ್ತು ನೂರು ಕೋಟಿ ಅನುದಾನ ತಂದಿದ್ದೀನಿ ಕ್ಷೇತ್ರಕ್ಕೆ ಅಂತ ಹೇಳ್ತಾರೆ.
ಈಗ ನೋಡಿ ಸರ್, ಕ್ಷೇತ್ರಕ್ಕೆ ತಂದಿದ್ದಾರೆ ಅಂತ ಹೇಳ್ತಾರೆ. ಈಗ ಏನು ಸ್ಮಾರ್ಟ್ ಸಿಟಿ ಅಂತ ತಂದ್ರು, ಸ್ಮಾರ್ಟ್ ಸಿಟಿ ಅಂತ ತಂದು ಈಗ ಆಲ್ರೆಡಿ ಹತ್ತು ವರ್ಷ ಆಗ್ತಾ ಬರ್ತಾ ಇದೆ. ಆದ್ರೂ ಕೂಡ ಅಭಿವೃದ್ಧಿ ಕುಂಠಿತವಾಗಿದೆ. ಏನು ಅನುದಾನ ಏನು ತಂದಿದ್ದಾರೋ ಅದು ಎಲ್ಲೋಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅರ್ಥ ಆಯ್ತಲ್ವಾ? ಸೊ ಹಾಗಾಗಿ ಇವತ್ತು ಅಭಿವೃದ್ಧಿ ತುಮಕೂರು ಒಂದು ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ, ಇನ್ನು ಏನು ಅಭಿವೃದ್ಧಿಗಳು ಕೆಲಸ ಆಗಿಲ್ಲ. ಇವತ್ತು ಒಂದು madhugiri, ತುಮಕೂರಿಂದ ಬಳ್ಳಾರಿಗೆ, madhugiri Koratagere madhugiri ಬಳ್ಳಾರಿಗೆ ಒಂದು ರೈಲ್ವೆ ಯೋಜನೆ ತಂದರು, ಇನ್ನೂ ಅದು ಕಂಪ್ಲೀಟು ಆಗಿಲ್ಲ, ಅದ್ರದ್ದು ಕಾರ್ಯರೂಪಕ್ಕೂ ತಂದಿಲ್ಲ, ಎಲ್ಲ ಹಾಗಾಗೆ ಇದಾವೆ, ಏನು ಕೆಲಸಗಳು ಮಾಡಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ ಸರ್.
ಸರ್, ನೀವು ಹೇಳಿದ್ರ ಸ್ಮಾರ್ಟ್ ಸಿಟಿ ಆಗಿದೆ ತುಮಕೂರು ಅಂತ
ಆಗಿದ್ದೆ ಅಂತ ಹೇಳ್ತಾರೆ,
ಹೇಳಿದ್ದೀರಾ, ಮತ್ತು ಸ್ಮಾರ್ಟ್ ಸಿಟಿ ಆದಮೇಲೆ ಅಭಿವೃದ್ಧಿ ಆಗಲೇಬೇಕಲ್ಲ ಸರ್?
ಎಲ್ಲಿ ಆಗಿದೆ ಸರ್? ಅದಕ್ಕೆ ಅನುದಾನಗಳು ಕೇಂದ್ರ ಸರ್ಕಾರದಿಂದ ಇವ್ರು ಕೇಳಿದ್ರೆ ತಾನೇ ಅವ್ರು ಕೊಡೋದು. ಕೇಂದ್ರದಿಂದ ಅನುದಾನಗಳು ತರಲಿಲ್ಲ, ಅಭಿವೃದ್ಧಿ ಮಾಡಲಿಲ್ಲ. ಇವ್ರು ಅಭಿವೃದ್ಧಿ ಮಾಡಲ್ಲ, ನಮ್ಮಂತವ್ರು ಬಂದು ಮಾಡ್ತೀವಿ ಅನ್ನೋದು ಖಂಡಿತವಾಗ್ಲೂ ಕನ್ಫರ್ಮ್ ಆಗಿದೆ ಸರ್.
ಸರ್, ತುಮಕೂರು ಅಂದ ತಕ್ಷಣ ನೆನಪಿಗೆ ಬರೋದು ಸಿದ್ಧಗಂಗಾ ಮಠ. ಶಿವಕುಮಾರ್ ಸ್ವಾಮೀಜಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಆಗಿರ್ಬೋದು, ಆಹಾರ ಆಗಿರ್ಬೋದು, ಮತ್ತು ಊಟದ ಇದಾಗಿರ್ಬೋದು, ಎಲ್ಲ ಒಂದು ಕಡೆ ಶಿಕ್ಷಕ ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದ ಪಡೆದುಕೊಂಡು ಎಲ್ಲ ಕ ಎಲ್ಲ ಮುಂದಿನ ಚಟುವಟಿಕೆಗಳು ಮಾಡ್ತಾರೆ.
ತುಮಕೂರು ಸಿದ್ಧಗಂಗೆ ಮಠ. ನೀವೇನಾದರೂ ಹೋಗಿ ಆ ಶ್ರೀಗಳ ಆಶೀರ್ವಾದ ತಗೊಂಡು ಅಥವಾ ಏನಾದ್ರು ಬಂದಿದ್ದೀರಾ ಸರ್?
ಸರ್, ಶ್ರೀಗಳ ಆಶೀರ್ವಾದ ನನ್ನ ಮನಸ್ಸಲ್ಲಿದೆ. ಯಾಕಂದರೆ ಶ್ರೀಗಳ ಹತ್ರಕ್ಕೆ ಹೋಗ್ಬಿಟ್ಟು ತಗೊಬರ್ಬೇಕು ಅಂತೇನಿಲ್ಲ, ಹತ್ರಕ್ಕೆ ಹೋಗೋದೆಲ್ಲ ಒಂದು ಡ್ರಾಮಾ ಅಂತ ಹೇಳ್ತೀನಿ. ಸೊ ಶ್ರೀಗಳು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತೇನು ಸಾವಿರಾರು ಜನಕ್ಕೆ ವಿದ್ಯಾ, ಲಕ್ಷಾಂತರ ಜನಕ್ಕೆ ವಿದ್ಯಾದಾನ ಇರ್ಬೋದು, ಆಹಾರ ದಾನ ಇರ್ಬೋದು, ವಸತಿ ದ ವಸತಿ ವ್ಯವಸ್ಥೆ ಇರ್ಬೋದು, ಅಂಥ ವ್ಯಕ್ತಿಗೆ ಇವತ್ತು ಕೊಡ್ತಕ್ಕಂಥ ಇವು ಅವ್ರು ಮಾಡಿರ್ತಕ್ಕಂಥದ್ದು ಕೆಲಸಗಳು ಸೊ ಕೋಟ್ಯಾಂತರ ಕೆಲಸಗಳು ಮಾಡಿದ್ದಾರೆ. ನಡೆದಾಡುವ ದೇವರು ಅಂತಲೇ ಹೇಳ್ತೀವಿ. ಆದ್ರೂ ಕೂಡ ಅಲ್ಲಿ ಹೋಗ್ಬೇಕು ಅಂತೇನಿಲ್ಲ, ಅವ್ರು ನಮ್ಮ ಮನಸ್ಸಲ್ಲೇ ನಾನು ಅವ್ರನ್ನ ಇಟ್ಕೊಂಡು ಪೂಜೆ ಮಾಡೋ ಅಂಥ ವ್ಯಕ್ತಿ ನಾನು ಇವತ್ತು. ಸೊ ಇವತ್ತು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಅಂತ ಇವತ್ತು ಏನು ಎಲ್ಲರೂ ಹೋಗ್ತಾರೆ, ಎಲ್ಲರೂ ಬರ್ತಾರೆ, ಆದ್ರೆ ನಮ್ಮ ರಾಜ್ಯದಲ್ಲಿ ರಾಜ್ಯದಿಂದ ಅಂತ ಒಬ್ಬ ಭಾರತ ರತ್ನ ಅಂತ ಒಂದು ಪ್ರಶಸ್ತಿ ತಂದು ಕೊಡ ಅಂತ ಯಾರಿಗೂ ಆಗ್ತಾ ಇಲ್ಲ. ಪ್ರಶಸ್ತಿಗೆ ತರಬೇಕು, ಕೊಡಬೇಕು, ಭಾರತ ರತ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಯಾರು ಕೂಡ ಮಾಡ್ತಾ ಇಲ್ಲ. ಸುಮ್ಮನೆ ಹೇಳ್ತಾರೆ, ನಾವು ಕೇಳಿದ್ವಿ, ನಾವು ಮಾಡ್ತಿದ್ವಿ, ನಾವು ಮಾಡ್ತಾ ಇದೀವಿ ಅಂತ. ಯಾ ಇವ್ರು ಯಾರು ಮಾಡಲಿಲ್ಲ. ಈ ಸಂದರ್ಭದಲ್ಲಿ ನಾನು ಈ ಜಿಲ್ಲೆಗೆ ಏನಾದ್ರೂ ಗೆದ್ದು ಬಂದ್ರೆ, ಚುನಾ ಏನು ಲೋಕಸಭೆಯಿಂದ ಗೆದ್ದು ಬಂದ್ರೆ, ಸೊ ಮೊಟ್ಟ ಮೊದಲನೇ ಹೋರಾಟದಲ್ಲಿ ನಂದು ಶಿವಕುಮಾರ್ ಸ್ವಾಮೀಜಿ ಅವ್ರಿಗೆ ಭಾರತ ರತ್ನ ಕೊಡಿಸುವಲ್ಲಿ ನಾನು ಒಂದು ಹೋರಾಟನೇ ಮಾಡ್ತೀನಿ ಸರ್, ಖಂಡಿತವಾಗ್ಲೂ.
ಸರ್, ಕೊನೆಯದಾಗಿ ತುಮಕೂರು ಲೋಕಸಭಾ ಕ್ಷೇತ್ರ ನಿಮ್ಮ ಕ್ಷೇತ್ರ, ನೀವು ಅದು ಅತಿ ಹೆಚ್ಚಾಗಿ madhugiri ಕ್ಷೇತ್ರ ನಿಮ್ಮ ಕ್ಷ ತವರು ಕ್ಷೇತ್ರ. ಇಲ್ಲಿನ ಜನರಿಗೆ, ಮತದಾರರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮತ್ತು ನಿಮ್ಗೆ ಯಾವ ಮಠ ಮತ ನೀಡಬೇಕು ನಿಮಗೆ ಅಂತ ಕೇಳ್ತೀರಾ ಸರ್?
ಸರ್, ನಾನು ಮೊದಲನೇದಾಗಿ ನನ್ನ ಸ ಏನು ತುಮಕೂರು ಲೋಕಸಭಾ ಮ ತುಮಕೂರು ಲೋಕಸಭಾ ಕ್ಷೇತ್ರಗಳೇನಿದ್ದಾವೆ ಅದರಲ್ಲೂ ಮೊಟ್ಟ ಮೊದಲನೇದಾಗಿ ನನ್ನ ಒಂದು madhugiri ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಲ್ಲೂ ಕೇಳೋದೇನಂತ ಅಂದರೆ, ಸೊ ನೀವು ನೀವು ಕೂಡ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಾ. ಸೊ ಯುವಕರೆಲ್ಲ ಒಂದಾಗಿ ನಮ್ಮಂಥ ಒಂದು ಯುವಕ ಯುವ ಶಕ್ತಿನ ಬೆಂಬಲಿಸಿ ಸೊ ಒಂದು ಮುಂದಕ್ಕೆ ಗೆಲ್ಸಿದ್ರೆ ಸೊ ಖಂಡಿತ ನಾನು ನಿಮ್ಮ ಜೊತೆಲಿದ್ದು ಪ್ರತಿಯೊಂದು ಕೆಲಸ ಮಾಡ್ತೀನಿ. ನಿರಂತರವಾಗಿ ನಾನು ಯಾವುದೇ ಕಾರಣಕ್ಕೂ ಆ ಪಕ್ಷ ಈ ಪಕ್ಷ ಅಂತ ಹೋಗಲ್ಲ. ಸೊ ನಿಮ್ಮ ಜೊತೆಲೇ ಇರ್ತೀನಿ, ನಿಮ್ಮ ಜೊತೆಲೇ ಸೇರ್ತೀನಿ. ಸೊ ನಿಮ್ಗೆ ಏನು ಬೇಕೋ ಅದನ್ನೆಲ್ಲ ನಾನು ವ್ಯವಸ್ಥೆ ಮಾಡಿಕೊಡ್ತಾ ಅಂತ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀನಿ. ಸೊ ನಾನು ಇವಾಗ ಕೇಳೋದೇನು ಅಂತಂದರೆ, ಯಾವುದೇ ಹಣ, ಎಂಡ ಮತ್ತು ಒಂದು ಭಯ ಇಂಥ ಇದರಿಂದ ಯಾವುದೇ ಒಂದು ಪಕ್ಷಕ್ಕೂ ಕೂಡ ನೀವು ಹೋಗಬೇಡಿ. ಸೊ ನಿಮ್ಮ ಮನಸ್ಫೂರ್ತಿಯಿಂದ ನಿಮ್ಮ ಪ್ರತಿಯೊಬ್ಬ ಬೆಂಬಲಿಗರು ಯಾರು ಸಂಬಂಧಿಕರು ಮತ್ತು ನಿಮ್ಮ ಕಾರ್ಯಕರ್ತರು, ಸ್ನೇಹಿತರು, ಹಿತೈಷಿಗಳು ಯಾರಿದ್ದಾರೋ ಅವ್ರಿಗೆಲ್ಲ ಹೇಳಿ ನನ್ನಂಥ ಒಬ್ಬ ಯುವ ರಾಜಕಾರಣಿನ ಗೆಲ್ಸಿದ್ರೆ ಮುಂದೊಂದು ನಲ್ವತ್ತು ವರ್ಷ ನಾವು ಈ ಒಂದು madhugiri ಕ್ಷೇತ್ರದಲ್ಲೇ ನಾವು ಆಡಳಿತ ಮಾಡ್ತೀವಿ ಅಂತ ಹೇಳಿ ನಾನು ಈ ಈ ಸಮಯದಲ್ಲಿ ಅವ್ರನ್ನ ಮನಸ್ಫೂರ್ತಿಯಿಂದ ಕೇಳ್ಕೊಳ್ತೀನಿ ಸರ್ ನಾನು.
ಸರ್, ನಿಮ್ಮ ನಿಮ್ಮ ಚಿಹ್ನೆ ಯಾವುದು ಮತ್ತು ನಿಮ್ಮ ಕ್ರಮ ಸಂಖ್ಯೆ ಯಾವುದು ಅನ್ನೋದು ಒಂಚೂರು ಮತದಾರರಿಗೆ ತಿಳಿಸ್ಕೊಂಡು ಕೊಡೋಕ್ಕಾಗುತ್ತಾ?
ಹಾಂ ಸರ್, ನನ್ನ ಒಂದು ಕ್ರಮ ಸಂಖ್ಯೆ ಹದಿನಾರು. ಸೊ ಗುರುತು ಬಂದ್ಬಿಟ್ಟು ಕಪ್ಪು ಹಲಿಗೆ. ಕಪ್ಪು ಹಲಿಗೆನ ನಾನು ಏನಕ್ಕೆ ತೊಗೊಂಡೆ ಅಂತಂದರೆ, ಇವತ್ತು ಏನು madhugiri ಜಿಲ್ಲೆನೂ madhugiri ಶೈಕ್ಷಣಿಕ ಜಿಲ್ಲೆ ಅಂತ ಆಗಿದೆ. ಸೊ ಈ ಒಂದು madhugiri ಶೈಕ್ಷಣಿಕ ಜಿಲ್ಲೆ ಅಂತಲೂ ಆಗಿದೆ. ಇವತ್ತು ಏನು ಶಿಕ್ಷಣಕ್ಕೆ ಹೆಸರಾದಂಥ ಒಂದು ಏನು ತುಮಕೂರು ಒಂದು ಕಲ್ಪತರು ನಾಡು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಸೊ ಕಪ್ಪು ಹಲಿಗೆನೇ ತೊಗೊಂಡಿದ್ದೀನಿ. ಯಾಕಂದರೆ ಇವತ್ತು ವಿದ್ ಸಾವಿರಾರು ವಿದ್ಯಾವಂತರು ಇವತ್ತು ಮನೇಲಿದ್ದಾರೆ. ಯಾಕಂದರೆ ಅವರೆಲ್ಲ ಓದಿ ಬರ್ದಿರೋದೆಲ್ಲ ಕಪ್ಪು ಹಲಿಗೆಯಿಂದನೇ. ಸೊ ನಾನು ಕೂಡ ಅದರಲ್ಲಿ ಒಬ್ಬ. ಹಂಗಾಗಿ ನಾನು ಕಪ್ಪು ಹಲಿಗೆನೇ ತ ಆಯ್ಕೆ ಮಾಡಿದ್ದೀನಿ. ಸೊ ಈ ಇದ್ರ ಇದರ ಸಂಕೇತ ಏನಂತಂದರೆ, ವಿದ್ಯಾವಂತರು ನೋಡಿ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಲಿ, ಅದರಲ್ಲೂ ಕೂಡ ನನ್ನಂಥ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಅಯ್ಯೋ ನನ್ನ ಒಂದು ಮತದಾರರಲ್ಲಿ ಹೇಳ್ಕೊಳ್ತೀನಿ ಸರ್.
ಸರ್, ಕೊನೆಗೆ ಧನ್ಯವಾದಗಳು. ನಮ್ಮ News eighty one Kannada channel ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು ಸರ್.
ನಿಮಗೂ ಅಷ್ಟೇ ಸರ್, ಧನ್ಯವಾದಗಳು. ನಿಮ್ಮ ಒಂದು ಏನಂತಂದರೆ, ನಾನು ನಮ್ಮ ಮಾಧ್ಯಮ ಮಿತ್ರರಲ್ಲಿ ಏನು ರಾಜ್ಯ ಮತ್ತು ಏನು ಪತ್ರಿಕಾ ಪತ್ರಿಕಾದ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಪ್ರತಿಯೊಬ್ಬರಲ್ಲೂ ಕೇಳೋದೇನು ಅಂತಂದರೆ, ನಾನು ಸೊ ನಿಮ್ಮ ಸಹಕಾರ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಹೆಚ್ಚಿನದಾಗಿ ನಿಮ್ಮ ಸಹಕಾರಕ್ಕೆ ನಾನು ತುಂಬ ಹೃದಯದ ಚಿರಋಣಿಯಾಗಿರ್ತೀನಿ. ಮುಂದಿನ ದಿನಗಳಲ್ಲಿ ಹೀಗೆ ನಮ್ಮ ಒಂದು ಮಾ ಒಂದು ಪ್ರಸಾರನ ನಮ್ಮಂಥ ಮಾಡ್ತಕ್ಕಂಥ ಕೆಲಸಗಳನ್ನ ಜನರಿಗೆ ತೋರಿಸಿ ಅತಿ ಹೆಚ್ಚಿನದಾಗಿ ನಮ್ಮಂಥವ್ರಿಗೆ ಮತದಾನ ಮಾಡುವಂಥ ಕೆಲಸಗಳನ್ನ ಮಾಡ್ಕೊಬೇಕು ಅಂತ ನಾನು ಕಳಕಳಿಯಾಗಿ ಕೇಳ್ಕೊಳ್ತೀನಿ ಸರ್.